Hello viewers, ನಿಮಗೆ ಸುಶೀಲ್ ಕುಮಾರ್ ಬಗ್ಗೆ ಗೊತ್ತಾ? ಇವರು two thousand eleven K B C show ಅಲ್ಲಿ ಐದು ಕೋಟಿ ವಿನ್ ಆಗಿದ್ದರು. ಬಟ್ ಇವಾಗ ಇವರು ಎಲ್ಲ ಅಮೌಂಟು ಲಾಸ್ ಮಾಡ್ಕೊಂಡು ಟೀಚರ್ ಜಾಬಿಗೆ ಹೋಗ್ತಿದ್ದಾರೆ. ಇದಕ್ಕೆ ಕಾರಣ ಪುವರ್ Money management. ನೀವು ಎಷ್ಟು ಅರ್ನಿಂಗ್ ಮಾಡ್ತೀರಾ ಅದು ಮ್ಯಾಟ್ರ್ ಆಗಲ್ಲ, ಅರ್ನಿಂಗ್ ಮಾಡಿರೋ ಅಮೌಂಟ್ನ ಯಾವ ರೀತಿ ಮ್ಯಾನೇಜ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮಗೆ ಫ್ಯೂಚರ್ನಲ್ಲಿ ಫೈನಾನ್ಷಿಯಲ್ ಫ್ರೀಡಮ್ ಸಿಗುತ್ತಾ ಇಲ್ಲವಾ ಅಂತ. Money management ತುಂಬಾ ಇಂಪಾರ್ಟೆಂಟು. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಸ್ಯಾಲರಿ ಮೂವತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಒಳಗಿದ್ರೆ ಯಾವ ರೀತಿ ಮನಿ ಸೇವ್ ಮಾಡಿ ಇನ್ವೆಸ್ಟಿಂಗ್ ಮಾಡಬೇಕು, Money management ಬಗ್ಗೆ ಟಾಪ್ ಟೆನ್ ಟಿಪ್ಸ್ನ ಶೇರ್ ಮಾಡ್ತೀನಿ. ಸೊ ವಿಡಿಯೋ ಫುಲ್ ನೋಡಿ.
Never say, I can't afford it. The reason I have so much money is 'cause I don't say I can't do it. I just go, how can I do it?
Wealth ಅಂದರೆ ನಿಮ್ಮ ಪ್ರಕಾರ ಏನು? ರಾಬರ್ಟ್ ಕಿಯೋಸಾಕಿ ಅವರ ಪ್ರಕಾರ ನೀವು ಇವತ್ತು ಮಾಡ್ತಿರುವ ಜಾಬು ವರ್ಕು ಸ್ಟಾಪ್ ಮಾಡಿದರೆ ನಿಮ್ಮ ಹತ್ತಿರ ಇರುವ ಅಮೌಂಟಿಂದ ಎಷ್ಟು ಟೈಮ್ವರೆಗೂ ಬದುಕಬಹುದು, ಅದಕ್ಕೆ ವೆಲ್ತ್ ಅಂತ ಹೇಳ್ತೀವಿ. For example, Elon Musk net worth ಇನ್ನೂರ ಇಪ್ಪತ್ತೆರಡು ಬಿಲಿಯನ್, ಅಮೆರಿಕದ G D P per capita income ಅರವತ್ತೊಂದು ಲಕ್ಷ. ಎಲನ್ ಮಸ್ಕ್ ವರ್ಷಕ್ಕೆ ಅರವತ್ತೊಂದು ಲಕ್ಷ ಸ್ಪೆಂಡ್ ಮಾಡಿದ್ರು ಇನ್ನೂರ ಇಪ್ಪತ್ತೆರಡು ಬಿಲಿಯನ್ ಫುಲ್ ಖರ್ಚು ಮಾಡೋಕ್ಕೆ ಮೂವತ್ತು ಲಕ್ಷ ವರ್ಷ ಬೇಕಾಗುತ್ತೆ. ನಿಮ್ಮಲ್ಲಿ ಎಷ್ಟು ಜನ ನಿಮ್ಮ ವೆಲ್ತ್ ಎಷ್ಟು ಅಂತ ಕ್ಯಾಲ್ಕುಲೇಷನ್ ಮಾಡಿದ್ದೀರಾ? ನೈಂಟಿ ನೈನ್ ಪರ್ಸೆಂಟ್ ಜನ ಯಾರು ಕ್ಯಾಲ್ಕುಲೇಟ್ ಮಾಡೋದಿಲ್ಲ. ಬಟ್ ನಿಮಗೆ ನಿಮ್ಮ ಅಚೀವಲ್ ವೆಲ್ತ್ ಎಷ್ಟು ಅಂತ ಗೊತ್ತಿರಬೇಕು. ಟಾಪ್ ಟೆನ್ ಅಲ್ಲಿ ಫಸ್ಟ್ ಸ್ಟೆಪ್ಪು ನಿಮಗೆ ಬರ್ನಿಂಗ್ ಡಿಸೈರ್ ಇರಬೇಕು. ನೀವು ಯೂಟ್ಯೂಬಲ್ಲಿ ಮೋಟಿವೇಶನಲ್ ವಿಡಿಯೋಸ್ ನೋಡ್ಬೋದು, ಯಾವ ರೀತಿ ರಿಚ್ ಆಗೋದು. ಬಟ್ ನಿಮ್ಮಲ್ಲಿ ನಿಮ್ಮ ಒಳಗಿಂದ ಜೆನ್ಯೂನ್ ಡಿಸೈರ್ ಇರಬೇಕು ಮನಿ ಅರ್ನಿಂಗ್ ಮಾಡ್ಬೇಕಂತ. ತುಂಬ ಜನಕ್ಕೆ ಯಾವ ರೀತಿ ಮನಿ ಮಾಡ್ಬೇಕಂತ ನಾಲೆಡ್ಜ್ ಇರುತ್ತೆ, ಬಟ್ ಅವ್ರು ಯಾವತ್ತೂ ಆ್ಯಕ್ಷನ್ಸ್ನ ತಗೊಳ್ಳೋದಿಲ್ಲ. Knowledge plus actions is equal to success. First ನಿಮ್ಮಲ್ಲಿ ಜೆನ್ಯೂನ್ ಬರ್ನಿಂಗ್ ಡಿಸೈರ್ ಇರಬೇಕಾಗುತ್ತೆ. ಸೆಕೆಂಡ್ ಸ್ಟೆಪ್ಪು, ಫಸ್ಟ್ ನೀವು ಸೇವಿಂಗ್ಸ್ ಮಾಡಬೇಕಾಗುತ್ತೆ. ತುಂಬ ಜನ ಸ್ಯಾಲ್ರಿ ಬಂದ ತಕ್ಷಣ ಖರ್ಚು ಮಾಡಿ ಆಮೇಲೆ ಸೇವಿಂಗ್ ಮಾಡ್ಬೇಕಂತ ಅನ್ಕೊಂತಾರೆ. ಬಟ್ ಈ ರೀತಿ ಮಾಡಿದ್ರೆ ಯಾವತ್ತು ನೀವು ಕರೆಕ್ಟಾಗಿ ಸೇವಿಂಗ್ಸ್ ಮಾಡೋಕ್ಕಾಗೋದಿಲ್ಲ. ನಿಮಗೆ ಬರುವ ಸ್ಯಾಲರಿ ಅಮೌಂಟಲ್ಲಿ ಟ್ವೆಂಟಿ ಪರ್ಸೆಂಟು ಮೊದಲೇ ಅಮೌಂಟ್ ಸೇವಿಂಗ್ಸ್ ಮಾಡಿ, ಆಮೇಲೆ ಸ್ಪೆಂಡ್ ಮಾಡಿ. ಉಳಿದ ಅಮೌಂಟಲ್ಲಿ ಫಿಫ್ಟಿ ಪರ್ಸೆಂಟು ನಿಮ್ಮ ನೀಡ್ಸಿಗೆ ಸ್ಪೆಂಡ್ ಮಾಡಿ, ತರ್ಟಿ ಪರ್ಸೆಂಟು ನಿಮ್ಮ ವಾಂಟ್ಸು ಬಯಕೆಗಳಿಗೆ ಸ್ಪೆಂಡ್ ಮಾಡಿ. ಈ ರೀತಿ ಮನಿ ಸ್ಪೆಂಡ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಸ್ಟೆಪ್ಪು, ಸೇವಿಂಗ್ ಮಾಡಿರುವ ಅಮೌಂಟು ಸ್ಪೆಂಡ್ ಮಾಡಿ, ಅಂದರೆ ಇನ್ವೆಸ್ಟ್ ಮಾಡಿ. ನಿಮ್ಮಲ್ಲಿ ತುಂಬ ಜನಕ್ಕೆ ಕಂಪೌಂಡಿಂಗ್ ಎಫೆಕ್ಟು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಗೊತ್ತಿಲ್ಲ ಅನ್ಸುತ್ತೆ. ನೀವು ಯಾವುದೇ ಫೀಲ್ಡಲ್ಲಿ ಇನ್ವೆಸ್ಟಿಂಗ್ ಮಾಡ್ತೀರಾ ಅಂದರೆ ಕಂಪೌಂಡಿಂಗ್ ಎಫೆಕ್ಟು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಫಸ್ಟು ಗೊತ್ತಿರಬೇಕಾಗುತ್ತೆ. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. Compounding effect starting slow work ಆಗುತ್ತೆ, ಬಟ್ ಲಾಂಗ್ ಟರ್ಮಲ್ಲಿ ತುಂಬ ಫಾಸ್ಟಾಗಿ ವರ್ಕ್ ಆಗುತ್ತೆ. ಇನ್ವೆಸ್ಟಿಂಗ್ ಮಾಡ್ಬೇಕಂತ ಹೇಳಿದೆ, ಯಾವ ರೀತಿ ಎಲ್ಲಿ ಇನ್ವೆಸ್ಟಿಂಗ್ ಮಾಡೋದು, ಯಾವುದೇ ಫೀಲ್ಡಲ್ಲಿ ಇನ್ವೆಸ್ಟಿಂಗ್ ಮಾಡೋ ಮುಂಚೆ ಆ ಫೀಲ್ಡಿನ ಗೇಮಿನ ರೂಲ್ಸು ಅರ್ಥ ಮಾಡ್ಕೊಂಡು ಆಮೇಲೆ ಇನ್ವೆಸ್ಟಿಂಗ್ ಮಾಡಿ. ಫಾರ್ ಎಕ್ಸಾಂಪಲ್, ಸ್ಟಾಕ್ ಮಾರ್ಕೆಟು ಯಾವ ರೀತಿ ಬೆಸ್ಟ್ ಕಂಪನಿ ಪಿಕ್ ಮಾಡೋದು, ಗೇಮಿಂದು ರೂಲ್ಸು ಅರ್ಥ ಮಾಡ್ಕೊಂಡು ಆಮೇಲೆ ಇನ್ವೆಸ್ಟಿಂಗ್ ಮಾಡಬೇಕಾಗುತ್ತೆ. ಬ್ಲೈಂಡ್ ಆಗಿ ಇನ್ವೆಸ್ಟ್ ಮಾಡಿದ್ರೆ ಅಮೌಂಟ್ ಲಾಸ್ ಆಗುತ್ತೆ. ನೆಕ್ಸ್ಟ್ ಸ್ಟೆಪ್ಪು, ನಿಮ್ಮ ಎಕ್ಸ್ಪೆನ್ಸು ಕಂಟ್ರೋಲ್ ಮಾಡೋದು ಗೊತ್ತಿರಬೇಕಾಗುತ್ತೆ. ತುಂಬ ಇಂಪಾರ್ಟೆಂಟು. ಅಸೆಟ್ಸ್ ಮತ್ತು ಲಯಬಿಲಿಟಿ ಇದರ ನಡುವಿರುವ ಡಿಫ್ರೆನ್ಸ್ ನಿಮಗೆ ಗೊತ್ತಿರಬೇಕಾಗುತ್ತೆ. ಅಸೆಟ್ಸು ನಿಮ್ಮ ಪಾಕೆಟಿಗೆ ಮನಿ ಆ್ಯಡ್ ಮಾಡುತ್ತೆ, ಲಯಬಿಲಿಟೀಸು ನಿಮ್ಮ ಪಾಕೆಟಿಂದ ಅಮೌಂಟ್ ತಗೊಳ್ಳುತ್ತೆ. ಅಸೆಟ್ಸ್ ಅಂದರೆ stocks, mutual funds, real estate, land, gold, silver. Liability ಎಂದರೆ ಲೋನು, ಕ್ರೆಡಿಟ್ ಕಾರ್ಡು, ಇನ್ನೂ ಹಲವಾರು. ತುಂಬ ಜನ ಲೋನ್ ಮೇಲೆ ಕಾರು, ಮನೆ, ಇನ್ನೂ ಹಲವಾರು ಪರ್ಚೇಸ್ ಮಾಡ್ತಾರೆ. ಆಮೇಲೆ ಅವ್ರು ಬರುವ ಸ್ಯಾಲ್ರಿ ಅಮೌಂಟು ಎಲ್ಲ ಈ ಲೋನು ಇಂಟ್ರೆಸ್ಟು ಪೇ ಮಾಡೋಕ್ಕೆ ಖರ್ಚಾಗುತ್ತೆ, ಸೇವಿಂಗ್ಸ್ ಮಾಡೋಕ್ಕಾಗೋದಿಲ್ಲ. ಫಸ್ಟ್ ನಿಮ್ಮ ಫೋಕಸ್ಸು ಜಾಸ್ತಿ ಅಸೆಟ್ಸ್ನ ಕ್ರಿಯೇಟ್ ಮಾಡೋ ಕಡೆ ಗಮನ ಹರಿಸ್ಬೇಕಾಗುತ್ತೆ. ಮನೆನ ಲೋನ್ ಮೇಲೆ ಪರ್ಚೇಸ್ ಮಾಡಿದ್ರೆ ಇಂಟ್ರೆಸ್ಟ್ ಪೇ ಮಾಡಬೇಕಾಗುತ್ತೆ. ಸಪೋಸ್ ಆ ಮನೆನ ರೆಂಟಿಗೆ ಕೊಟ್ಟರೆ ಅದರಿಂದ ಇನ್ಕಮ್ ಬರುತ್ತೆ. ಕಾರ್ನ ಲೋನ್ ಮೇಲೆ ಪರ್ಚೇಸ್ ಮಾಡಿದ್ರೆ ಇಂಟ್ರೆಸ್ಟ್ ಲೋನು ಪೇ ಮಾಡೋದಲ್ಲೇ ಖರ್ಚಾಗುತ್ತೆ ಅಮೌಂಟು. ಕಾರ್ನ ರೆಂಟಿಗೆ ಕೊಟ್ಟರೆ ಅದರಿಂದ ಅರ್ನಿಂಗ್ ಆಗುತ್ತೆ. ಈ ರೀತಿ ಲಯಬಿಲಿಟಿ ಅಸೆಟ್ಸ್ ಆಗಿ ಕನ್ವರ್ಟ್ ಮಾಡ್ಬೋದು. ಹಾಗಂತ ಮನೆ, ಕಾರು ಪರ್ಚೇಸ್ ಮಾಡ್ಬೋದಂತ ಅಲ್ಲ. ಬಟ್ ನಿಮ್ಮ ಮೊದಲ ಫೋಕಸ್ಸು ಅಸೆಟ್ಸ್ ಮೇಲೆ ಇರಬೇಕಾಗುತ್ತೆ. ಅಸೆಟ್ಸ್ ಇಂದ ಬರುವ ರೆವೆನ್ಯೂ ಇಂದ ನಿಮ್ಮ ಲಯಬಿಲಿಟಿ, ವಾಂಟ್ಸು, ನೀಡ್ಸು ಅದಕ್ಕೆ ಖರ್ಚು ಮಾಡ್ಬೇಕಾಗುತ್ತೆ. ಬಡವರು ಸ್ಯಾಲ್ರಿ ಬಂದ್ರೆ ಫುಲ್ ಖರ್ಚು ಮಾಡ್ಕೊಂತಾರೆ, ಅವರಿಗೆ ಅಸೆಟ್ಸ್ ಲಯಬಿಲಿಟಿ ಬಗ್ಗೆ ಇನ್ಫಾರ್ಮೇಶನ್ ಗೊತ್ತಿರೋದಿಲ್ಲ. ಮಿಡಲ್ ಕ್ಲಾಸ್ ಅಲ್ಲಿ ಇರೋರಿಗೆ ಅಸೆಟ್ಸ್ ಲಯಬಿಲಿಟಿ ಬಗ್ಗೆ ಗೊತ್ತಿರುತ್ತೆ, ಬಟ್ ಅವರು ಬರುವ ಸ್ಯಾಲರಿ ಅಮೌಂಟನ್ನ ಲಯಬಿಲಿಟಿಗೆ ಸ್ಪೆಂಡ್ ಮಾಡ್ತಾರೆ, ಅದನ್ನೇ ಅಸೆಟ್ಸ್ ಅಂತ ಅಂದುಕೊಳ್ತಾರೆ. ಸೊ ಜೀವನವಿಡೀ ಲೋನು ಇಂಟ್ರೆಸ್ಟ್ ಪೇ ಮಾಡೋದಲ್ಲೇ ಅಮೌಂಟ್ ಫುಲ್ ಖರ್ಚಾಗುತ್ತೆ. ಬಟ್ ರಿಚ್ ಪೀಪಲ್ ಬರುವ ಇನ್ಕಮ್ ಅಲ್ಲಿ ಫಸ್ಟ್ ಸೇವಿಂಗ್ ಮಾಡಿ ಅಸೆಟ್ಸ್ ಮೇಲೆ ಇನ್ವೆಸ್ಟಿಂಗ್ ಮಾಡ್ತಾರೆ, ಮಲ್ಟಿಪಲ್ ಇನ್ಕಮ್ ಸೋರ್ಸು ಕ್ರಿಯೇಟ್ ಮಾಡ್ತಾರೆ. ಅಸೆಟ್ಸ್ ಇಂದ ಜನರೇಟ್ ಆಗುವ ಇನ್ಕಮ್ ಇಂದ ನೀಡ್ಸ್ ವಾಂಟ್ಸ್ಗೆ ಸ್ಪೆಂಡ್ ಮಾಡ್ತಾರೆ. ಸೊ ಫಸ್ಟ್ ಅಸೆಟ್ಸ್ ನ ಬೈ ಮಾಡಿ. ನೆಕ್ಸ್ಟ್ ಸ್ಟೆಪ್ ರೀಇನ್ವೆಸ್ಟ್. ತುಂಬಾ ಜನ ಇನ್ವೆಸ್ಟಿಂಗ್ ಮಾಡ್ತಾರೆ, ಬಟ್ ರೀಇನ್ವೆಸ್ಟಿಂಗ್ ಮಾಡೋದಿಲ್ಲ. ಸೇವಿಂಗ್ಸ್ ಅಮೌಂಟು ಆಪಲ್ ಸೀಡ್ ಇದ್ದಾಗೆ ಆ ಸೀಡನ್ನು ಬೆಳೆಯುವುದನ್ನು ಇನ್ವೆಸ್ಟಿಂಗ್ ಅಂತೀವಿ. ನೀರು ಗೊಬ್ಬರ ಹಾಕಿ ಬೆಳೆಸೋದನ್ನು ರೀಇನ್ವೆಸ್ಟ್ ಅಂತೀವಿ. ರೀಇನ್ವೆಸ್ಟಿಂಗ್ ಮಾಡಿ ಮಾಡಿ ದೊಡ್ಡ ಮರವಾಗಿ ಬೆಳೆಸಿದರೆ ಆ ಮರ ಸಾಯೋವರೆಗೂ ನಿಮಗೆ ಫ್ರೂಟ್ಸ್ ಕೊಡುತ್ತೆ, ಅಂದರೆ ಪಾಸಿಟಿವ್ ಇನ್ಕಮು. ರೀಇನ್ವೆಸ್ಟ್ ಮಾಡೋದು ತುಂಬಾ important. Next step multiple passive income income source create ಮಾಡಿ. Mind your own business. Job ಮಾಡೋದು ಬಿಡೋದು ನಿಮ್ಮ ಚಾಯ್ಸು, ಬಟ್ ನಿಮ್ಮದೇ ಆದ own side business, multiple passive income sources ಇರುವುದು ತುಂಬ ಇಂಪಾರ್ಟೆಂಟು. ಪಾಸಿಟಿವ್ ಇನ್ಕಮ್ ಸೋರ್ಸು ನೀವು ಕೆಲಸ ಮಾಡಲಿಲ್ಲ ಅಂದ್ರೂ ನಿಮಗೆ ರೆವಿನ್ಯೂ ಬರ್ತಾನೆ ಇರುತ್ತೆ. For example stocks, mutual funds, real estate, land, ಮನೆ ರೆಂಟ್ ಕೊಡೋದು, ಗೋಲ್ಡ್, ಸಿಲ್ವರು. ಒಂದ್ಸಲ ಇನ್ವೆಸ್ಟಿಂಗ್ ಮಾಡಿದ್ರೆ ರೆವೆನ್ಯೂ ಬರ್ತಾನೆ ಇರುತ್ತೆ. ಆನ್ಲೈನಲ್ಲಿ YouTube, blogging, website, affiliate marketing ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಒಂದೇ ಇನ್ಕಮ್ ಸೋರ್ಸ್ ಮೇಲೆ ಡಿಪೆಂಡ್ ಆಗಬಾರ್ದು, ಮಲ್ಟಿಪಲ್ ಇನ್ಕಮ್ ಸೋರ್ಸ್ ಮೇಲೆ ಡಿಪೆಂಡ್ ಆಗೋದು ತುಂಬಾ ಇಂಪಾರ್ಟೆಂಟು. ರಿಸ್ಕ್ ಮ್ಯಾನೇಜ್ಮೆಂಟ್ ಆಗುತ್ತೆ. ಮಲ್ಟಿಪಲ್ ಇನ್ಕಮ್ ಸೋರ್ಸ್ ಇಂದ ಒಳ್ಳೆ ಇನ್ಕಮ್ ಬರುತ್ತೆ. ನೆಕ್ಸ್ಟ್ ಸ್ಟೆಪ್ ಡೆಪ್ಟು, ಲೋನು ಎಷ್ಟು ಅವಾಯ್ಡ್ ಮಾಡ್ತೀರಾ ಅಷ್ಟು ಒಳ್ಳೇದು. ಅವಶ್ಯಕತೆ ಇದ್ದರೆ ಲೋನ್ ತಗೊಂಡರೆ ಒಳ್ಳೇದು, ಬಟ್ ಶೋ ಆಫ್ ಮಾಡೋಕ್ಕೆ ಲೋನ್ ತಗೊಂಡು ಪ್ರಾಡಕ್ಟ್ ಪರ್ಚೇಸ್ ಮಾಡೋದು ಈ ರೀತಿ ಮಾಡಿದ್ರೆ ಒಳ್ಳೇದಲ್ಲ. ಫಾರ್ ಎಕ್ಸಾಂಪಲ್, ಸ್ಯಾಲ್ರಿ ಹತ್ತು ಸಾವಿರ ರೂಪಾಯಿ ಇದ್ರೆ ಒಂದ್ ಲಕ್ಷಕ್ಕೆ ಐಫೋನ್ ಪರ್ಚೇಸ್ ಮಾಡಿದ್ರೆ ಅದಕ್ಕೆ ಅರ್ಥ ಇರೋದಿಲ್ಲ. ನಿಮ್ಮ ಫೈನಾನ್ಷಿಯಲ್ ಫ್ರೀಡಮಿಗೆ ಲೋನ್ ಡೆಪ್ಟ್ ತುಂಬಾ ಎಫೆಕ್ಟ್ ಆಗುತ್ತೆ. ಸೊ ಅವಶ್ಯಕತೆ ಇರುವ ಕಡೆ ಮಾತ್ರ ಲೋನ್ ಮಾಡಿದ್ರೆ ಒಳ್ಳೇದು. ನೆಕ್ಸ್ಟ್ ಇದರ ಜೊತೆಗೆ ಎಮರ್ಜೆನ್ಸಿ ಫಂಡ್, ಹೆಲ್ತ್ ಇನ್ಸೂರೆನ್ಸ್, ಇದಕ್ಕೋಸ್ಕರ ಅಮೌಂಟ್ ಸ್ವಲ್ಪ ಸೇವ್ ಮಾಡಿದ್ರೆ ಒಳ್ಳೇದು. ಯಾವ ಸಮಯದಲ್ಲಿ ಹೆಲ್ತ್ ಪ್ರಾಬ್ಲಮ್ ಬರುತ್ತಂತ ಗೊತ್ತಾಗೋದಿಲ್ಲ. ಯಾಕಂದ್ರೆ ಸಡನ್ ಆಗಿ ಹೆಲ್ತ್ ಪ್ರಾಬ್ಲಮ್ ಬಂದ್ರೆ ಮೆಡಿಕಲ್ ಬಿಲ್ಲಿಗೆ ತುಂಬಾ ಖರ್ಚಾಗುತ್ತೆ, ನಿಮ್ಮ ಸೇವಿಂಗ್ ಅಮೌಂಟ್ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಹೆಲ್ತ್ ಇನ್ಸೂರೆನ್ಸ್ ಬೈ ಮಾಡಿ. ಅದ್ರ ಬಗ್ಗೆ ಡೀಟೇಲ್ ವಿಡಿಯೋ ಮಾಡಿದ್ದೀನಿ. ಬಟ್ ಎಮರ್ಜೆನ್ಸಿ ಫಂಡ್ ಅಂತನೂ ಸಪ್ರೇಟ್ ಆಗಿ ಅಮೌಂಟ್ ಇಟ್ಟಿರಿ. ಲಾಸ್ಟ್ ತುಂಬಾ important, fear, doubt, laziness, bad habits, ego, ಈ ರೀತಿ ಎಮೋಷನ್ಸ್ ನಿಮ್ಮಲ್ಲಿದ್ದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಫೈನಾನ್ಷಿಯಲ್ ಫ್ರೀಡಮ್ ಸಿಗಕ್ಕೆ ಈ ಐದು ಎಮೋಷನ್ಸ್ ಕಂಟ್ರೋಲ್ ಮಾಡ್ಕೊಳ್ಳಿ. ನೋಡಿ, ಲೈಫ್ ಅನ್ನೋದು ರ್ಯಾಟ್ ರೇಸ್ ಇದಾಗೆ ಫೈನಾನ್ಷಿಯಲ್ ಫ್ರೀಡಮ್ ಸಿಗ್ಬೇಕಂತಿದ್ರೆ ಈ ರ್ಯಾಟ್ ರೇಸ್ ಇಂದ ಹೊರಗೆ ಬರ್ಬೇಕಾಗತ್ತೆ. ಸ್ಕೂಲಿಗೆ ಹೋಗಿ ಒಳ್ಳೆ ಮಾರ್ಕ್ಸ್ ತಗೊಳೋದು, ಆಮೇಲೆ ಒಳ್ಳೆ ಜಾಬಿಗೆ ಸೇರೋದು, ಬರುವ ಸ್ಯಾಲರಿ ಅದರಿಂದ ಲಯಬಿಲಿಟಿ ಇದಕ್ಕೆ ಖರ್ಚು ಮಾಡ್ಕೊಳ್ಳೋದು, ಲಾಸ್ಟಿಗೆ ಸೇವಿಂಗ್ಸ್ ಮಾಡೋಕ್ಕಾಗೋದಿಲ್ಲ, ಮತ್ತೆ ಡೆಪ್ಟ್ ಟ್ರ್ಯಾಪಿಗೆ ಬೀಳೋದು, ಮತ್ತೆ ಜಾಬಿಗೆ ಹೋಗೋದು, ಈ ರೀತಿ ಸರ್ಕಲ್ ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಈ ರೀತಿ ರ್ಯಾಟ್ ರೇಸ್ ವರ್ಕ್ ಆಗುತ್ತೆ. ಸೊ ರ್ಯಾಟ್ ರೇಸ್ ಇಂದ ಹೊರಗೆ ಬರ್ಬೇಕಂದ್ರೆ ಈ ಹತ್ತು ಸ್ಟೆಪ್ಸ್ ನ ಫಾಲೋ ಮಾಡ್ಲೇಬೇಕಾಗುತ್ತೆ. ಇವು common basic steps. So conclusion, savings ಮಾಡಿ, ನೆಕ್ಸ್ಟ್ ಎಕ್ಸ್ಪೆನ್ಸ್ ಕಂಟ್ರೋಲ್ ಮಾಡಿ, ಅಸೆಟ್ಸ್ ನ ಜಾಸ್ತಿ ಬೈ ಮಾಡಿ, ಸೇವಿಂಗ್ಸ್ ಅಮೌಂಟ್ ನ ಇನ್ವೆಸ್ಟಿಂಗ್ ಮಾಡಿ. ಸೇವಿಂಗ್ಸ್ ಅಮೌಂಟ್ ಇನ್ವೆಸ್ಟಿಂಗ್ ಮಾಡೋ ಮುಂಚೆ ಫಸ್ಟ್ ಕಲೀರಿ, ಆಮೇಲೆ ಇನ್ವೆಸ್ಟಿಂಗ್ ಮಾಡಿ. ಇನ್ವೆಸ್ಟಿಂಗ್ ಮಾಡಿರುವ ಅಮೌಂಟು ಮತ್ತೆ ಮತ್ತೆ ರೀಇನ್ವೆಸ್ಟಿಂಗ್ ಮಾಡ್ತಾ ಹೋಗಿ. ಅದರಿಂದ ಬರುವ ರಿಟರ್ನ್ಸ್ ಇಂದ ಮಲ್ಟಿಪಲ್ ಅಸೆಟ್ಸ್, ಇನ್ಕಮ್ ಸ್ಟ್ರೀಮ್ಸ್ ನ ಕ್ರಿಯೇಟ್ ಮಾಡಿ. ಡೆಪ್ಟು ಟ್ರ್ಯಾಪ್ ನ ಅವಾಯ್ಡ್ ಮಾಡಿ, ತುಂಬಾ ಇಂಪಾರ್ಟೆಂಟು. ಎಲ್ಲಕ್ಕಿಂತ ಇಂಪಾರ್ಟೆಂಟು ಈ ಐದು ಎಮೋಷನ್ಸ್. ಈ ಎಮೋಷನ್ಸ್ ಕಂಟ್ರೋಲ್ ಮಾಡ್ಕೊಂಡಿಲ್ಲ ಅಂದ್ರೆ ಉಳಿದ ಸ್ಟೆಪ್ಸ್ ನ ಫಾಲೋ ಮಾಡೋಕ್ಕಾಗೋದಿಲ್ಲ. ಇದುವರೆಗೂ ಹೇಳಿದ್ದು Rich Dad Poor Dad, The Richest Man in Babylon, Think and Grow Rich ಈ ಬುಕ್ಸ್ ನ ಶಾರ್ಟ್ ಸಮ್ಮರಿ. ಬಟ್ ಈ ಬುಕ್ ಅಲ್ಲಿ ಇನ್ನೂ ಹಲವಾರು ಇನ್ಫಾರ್ಮೇಶನ್ ಇದೆ. ಜೊತೆಗೆ ಹಲವಾರು ಬುಕ್ಸ್ ಇದಾವೆ, the psycology of money, ಇನ್ನೂ ಹಲವಾರು ಬುಕ್ಸ್ ಇದಾವೆ. ಅದ್ರ ಬಗ್ಗೆ ವಿಡಿಯೋಸ್ ಬೇಕಿದ್ರೆ ಕಮೆಂಟ್ ಮಾಡಿ. Money management ಬಗ್ಗೆ ಈ ಬೇಸಿಕ್ ಇನ್ಫಾರ್ಮೇಶನ್ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಇದ್ದರೆ ಫಸ್ಟ್ ಲೈಕ್ ಮಾಡಿ. ಫ್ಯೂಚರ್ ವಿಡಿಯೋಸ್ಗೋಸ್ಕರ ಚಾನಲ್ ಫಸ್ಟ್ ಸಬ್ಸ್ಕ್ರೈಬ್ ಆಗಿ. ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿಲ್ಲ ಅಂದ್ರೆ ಈಗಲೇ ಅಕೌಂಟ್ ಓಪನ್ ಮಾಡಿ, link in description. So future ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you for watching.
So how do I get rich? I borrow money and I buy assets with it. The poor person borrows money and buys liabilities like purses, cars, houses, and they get poorer and poorer and poorer. But I use debt to buy real estate that made me rich.